ಡೇರಿ ಅಧ್ಯಕ್ಷ ಶಿವಕುಮಾರಸ್ವಾಮಿ ಮಾತನಾಡಿ, ಗ್ರಾಮೀಣ ರೈತರು ಹೈನುಗಾರಿಕೆಯಿಂದ ಆರ್ಥಿಕ ಸ್ವಾವಲಂಬನೆ ಸಾಧಿಸುತ್ತಿದ್ದಾರೆ. ಹಾಲಿಗೂ ವೈಜ್ಞಾನಿಕ ಬೆಲೆ ನಿಗದಿ ಮಾಡಬೇಕು. ಈ ಡೇರಿ ಪ್ರಾರಂಭವಾಗಿ ಇಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆ ಗುಣಮಟ್ಟದ ಹಾಲು ಪೂರೈಕೆ ಮಾಡಿ ಸಹಕಾರಿ ಸಂಘ ಉತ್ತಮ ಹೆಸರು ಗಳಿಸಿರುವುದರಿಂದ ಬಮುಲ್ ಪ್ರೋತ್ಸಾಹ ನೀಡಿ ಕಾರ್ಯಕ್ರಮ ರೂಪಿಸಿದೆ ಎಂದರು. ಸಂಘದ ಸಿಇಒ ಗಿರೀಶ್ ಮಾತನಾಡಿ, ಗ್ರಾಮೀಣ ರೈತರು ಕೃಷಿ ಚಟುವಟಿಕೆ ಮರೆಯುತ್ತಿರುವುದು ಆತಂಕಕಾರಿ. ರೈತಾಪಿ ಕುಟುಂಬಕ್ಕೆ ವಿವಾಹವಾಗಲು ಹೆಣ್ಣು ನೀಡುವುದಿಲ್ಲ ಎಂಬ ಮನೋಭಾವ ನಾಗರಿಕರು ಕೈಬಿಡಬೇಕು. ಒಂದು ದಿನ ರೈತರಿಗೆ ಮಾತ್ರ ಪ್ರಪಂಚದಲ್ಲಿ ಬದುಕಲು ಸಾಧ್ಯವಾಗುತ್ತದೆ. ಅನ್ನದಾತನಿಗೆ ಸದಾ ಬೇಡಿಕೆ ಇರುತ್ತದೆ ಎಂದರು.
ಎಂಬತ್ತೊಂದು ಎಂಬತ್ತೆರಡರಲ್ಲಿ ನಮ್ಮ ಡೈರಿ ಪ್ರಾರಂಭವಾಗಿ ಆವಾಗ ಫಸ್ಟ್ ಮೊದಲನೇ ದಿನ ಬರೀ ಹದಿನೈದು ಲೀಟ್ರ್ ಹಾಲು ಬಂದಿತ್ತು. ಇವತ್ತು ಪ್ರಸ್ತುತ ಒಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ಲೀಟ್ರ್ ಹಾಲು ಬರ್ತಾಯಿದೆ. ಹಾಗಾಗಿ ಒಳ್ಳೆಯ ರೈತರು ಗುಣಮಟ್ಟವಾಗಿ ತಕ್ಕದ ದರವನ್ನು ನೀಡ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ಮ ಅತಿ ಹೆಚ್ಚು ಹಾಲು ಹಾಕೋ ರೈತರಿಗೆ ನಾನು ಕಾರ್ಯದರ್ಶಿ, ಮುಖ್ಯ ಕಾರ್ಯನಿರ್ವಾಹಕರಾಗಿ ಆದ ಮೇಲೆ ಅವರಿಗೆ ಪ್ರತಿ ರೈತರಿಗೆ ಮೂರು ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ರೈತರಿಗೆ ಸನ್ಮಾನ ಕಾರ್ಯಕ್ರಮ, ಅವ್ರಿಗೆ ಗಿಫ್ಟ್ ಕೊಡಿಸೋ ಕೆಲಸ ಮಾಡ್ತಾಯಿದ್ದೀವಿ. ಅವರು ಯಾವ ರೀತಿ ದ ಹಾಲು ಗುಣಮಟ್ಟದ ಹಾಲು ಸರ್ವ್ ಮಾಡ್ತಾರೋ ಅದ್ರ ಪ್ರಕಾರ ದರ ನೀಡ್ತಾ ಇದ್ದೀವಿ. ಹಾಗೂ ಎಲ್ಲ ರೈತರು ಭಾಳ ಸಹಕಾರ ಮಾಡ್ತಾರೆ ನಮ್ಮ ಸಂಘದಲ್ಲಿ. ಅಕ್ಕಪಕ್ಕದ ಗ್ರಾಮಸ್ಥರು ಬಾಣವಾಡಿ ಆಗ್ಬೋದು, ಶಾಂತಪುರ, ಬಂಡೆಮಠ ಹಾಗೂ ರಾಮಯ್ಯನಪಾಳ್ಯ, ಮಧುಗಿರಿಪಾಳ್ಯ ಹಾಗೂ ನರಸಾಪುರ, ಮುಪ್ಪೇನಹಳ್ಳಿ ಅಲ್ಲಿಂದ ಸಹ ರೈತರು ಬಂದು ಹಾಲು ಸರ್ವ್.
ಈ ಸಂದರ್ಭದಲ್ಲಿ ಕೆಂಗೇರಿ ಏಕದಳ ಬಿಲ್ವ ಬಂಡೇಮಠದ ಸಚ್ಚಿದಾನಂದ ಸ್ವಾಮೀಜಿ, ಬಂಡೇಮಠದ ಶ್ರೀ ಬಮುಲ್ ಮಾಜಿ ನರಸಿಂಹಮೂರ್ತಿ, ನಿರ್ದೇಶಕ ಕೆಇಬಿ ರಾಜಣ್ಣ, ವ್ಯವಸ್ಥಾಪಕ ನಿರ್ದೇಶಕ doctor S T Suresh, M K Dhananjay ಇನ್ನೂ ಹಲವರು ಹಾಜರಿದ್ದರು. Maruti, C T V news, Nelamangala.